ದಿನಕ್ಕೊಂದು ದೈವವಾಕ್ಯ. ಜನನ ಮರಣಗಳ ಶಕ್ತಿ ನಾಲಿಗೆಗಿದೆ. ವಚನಪ್ರಿಯರು ಅದರ ಫಲವನ್ನು ರುಚಿಸುವರು. ಜ್ಞಾನೋಕ್ತಿಗಳು 18:21. ಆತ್ಮಾವಲೋಕನ. ಅಜಾಗರೂಕತೆಯಿಂದ ನಾಲಿಗೆಯನ್ನು ಹರಿಬಿಡುವವರು ನಕಾರಾತ್ಮಕ ಪರಿಣಾಮಗಳನ್ನು ಅನುಭವಿಸುತ್ತಾರೆ. ಅದೇ ನಾಲಿಗೆಯನ್ನು ಸತ್ಯವನ್ನು ನುಡಿಯಲು ಬಳಸುವವರು ಸಕಾರಾತ್ಮಕ ಫಲಿತಾಂಶಗಳನ್ನು ಅನುಭವಿಸುತ್ತಾರೆ. ನಾಲಿಗೆ ದೇವರ ಉಡುಗೊರೆ. ನಮಗೆ ದೇವರು ಸ್ವಾತಂತ್ರ್ಯವನ್ನು ನೀಡಿರುವುದರಿಂದ ಅದನ್ನು ಒಳ್ಳೆಯದಕ್ಕಾದರೂ ಕೆಟ್ಟದ್ದಕ್ಕಾದರೂ ಬಳಸಬಹುದು. ಟೀಕೆ, ಸುಳ್ಳುಗಳು, ನಕಾರಾತ್ಮಕ ಪದಗಳ ಮೂಲಕ ಸಾವನ್ನು, ಪ್ರೋತ್ಸಾಹ, ಬೆಂಬಲ, ಸಾಂತ್ವನ ಇಂತಹ ಸಕಾರಾತ್ಮಕ ಪದಗಳ ಮೂಲಕ ಜೀವವನ್ನು ತರಬಹುದು. ಆದ್ದರಿಂದ ಮಾತನಾಡುವ ಮುನ್ನ ಯೋಚಿಸಿ, ಅವುಗಳ ಪರಿಣಾಮಗಳ ಬಗ್ಗೆ ಆಲೋಚಿಸಿ, ಮಾತುಗಳು ನಮ್ಮ ಮೇಲೂ ಇತರರ ಮೇಲೂ ಬೀರುವ ಪ್ರಭಾವದ ಬಗ್ಗೆ ಜಾಗೃತರಾಗಿದ್ದರೆ ಒಳಿತಲ್ಲವೇ?